ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಕತೆಯ ಮುಂದಿನ ಭಾಗ. ಆದಿಗೆ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಪಾಸಾಗುತ್ತೇನೆ ಎನ್ನುವ ನಂಬಿಕೆ ಇದ್ದರೂ ಅದರ ಫಲಿತಾಂಶ ಬರದ ಹೊರತು ನೆಮ್ಮದಿಯಿಲ್ಲ ಅವನಿಗೆ. ಅವನ ಕಾಯುವಿಕೆಗೆ ಕೊನೆ ಎಂಬಂತೆ ಯು ಪಿ ಎಸ್ ಸಿ ಪರೀಕ್ಷೆಯ ಫಲಿತಾಂಶ ಹೊರಬಿದ್ದಿತ್ತು. ನಡೆದ ಮೂರು ಹಂತದ ಪರೀಕ್ಷೆಗಳಲ್ಲೂ ಆದಿ ಉತ್ತೀರ್ಣನಾಗಿದ್ದನು. ಆ ವಿಷಯ ತಿಳಿದವನಿಗೆ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವನ ವರ್ಷಗಳ ಕನಸು ಇಂದು ನನಸಾಗಿತ್ತು. ಅವನ ಕನಸು ಎನ್ನುವುದಕ್ಕಿಂತ ಅವನ ಮಾವನ ಕನಸನ್ನು ಇಂದು ನನಸು ಮಾಡಿದ್ದನು. ಮನೆಗೆ ಬಂದವನೇ, ಮಾವ, ನಾನು ಹೇಳಲಿಲ್ಲವಾ ಪರೀಕ್ಷೆಯಲ್ಲಿ ಪಾಸಾಗುತ್ತೇನೆ ಅಂತ? ಕೊನೆಗೂ ಪರೀಕ್ಷೆಯಲ್ಲಿ ಪಾಸಾಗಿದ್ದೇನೆ ಎಂದು ಅವರನ್ನು ತಬ್ಬಿ ಹಿಡಿದು ತನ್ನ ಸಂತೋಷವನ್ನು ಹೊರಹಾಕುತ್ತಿದ್ದನು. ದತ್ತಾತ್ರೇಯ ಅವರು ಅದಾಗಲೇ ನ್ಯೂಸ್ ನೋಡಿ ಈ ವಿಷಯವನ್ನು ತಿಳಿದುಕೊಂಡಿದ್ದರು. ನಾನು ಕೂಡ ನ್ಯೂಸ್ನಲ್ಲಿ ಅದನ್ನೇ ನೋಡುತ್ತಿದ್ದೆ. ಆದಿ, ನನಗೂ ಕೂಡ ಬೆಸ್ಟ್ ಮೂಮೆಂಟ್ ಇದು. ನನ್ನ ಸಂತೋಷವನ್ನು ವಿವರಿಸಲು ಆಗ್ತಿಲ್ಲ. ನನ್ನ ಕನಸನ್ನು ನನಸು ಮಾಡಿದ್ದಕ್ಕೆ thank you so much Aadi ಎಂದು ಅವನ ಹಣೆಗೆ ಪುಟ್ಟ ಮುತ್ತನಿರಿಸಿದರು. ಅದಾಗಲೇ ಅವರ ಕಣ್ಣುಗಳು ತುಂಬಿದ್ದವು. ಆದಿಯ ತಂದೆ ತಾಯಿ ತೀರಿ ಹೋದ ನಂತರ ಒಂದು ವರ್ಷದ ಮಗುವನ್ನು ತನ್ನ ತೋಳಿಗೆ ಏರಿಸಿಕೊಂಡು ಬೆಂಗಳೂರಿಗೆ ಬಂದವರು ಅವರು. ಒಂದು ದಿನವೂ ತನಗೆ ತನ್ನ ತಂದೆ ತಾಯಿ ಬೇಕು ಎಂದು ಅಳಲಿಲ್ಲ ಅವನು. ತನ್ನ ಮಾವನನ್ನೇ ಹಚ್ಚಿಕೊಂಡು ಬೆಳೆದನು. ದತ್ತಾತ್ರೇಯ ಅವರು ಕೂಡ ಅವನನ್ನು ಎಂದಿಗೂ ತನ್ನ ತಂಗಿಯ ಮಗ ಎಂದು ಬೆಳೆಸಲಿಲ್ಲ, ತನ್ನ ಮಗ ಎಂದೇ ಬೆಳೆಸಿದರು. ಹೆಚ್ಚು ಹೆಚ್ಚು ಅವನಿಗೆ ದೇಶಪ್ರೇಮ ಹಾಗೂ ಒಳ್ಳೆಯ ಆದರ್ಶಗಳನ್ನು ತುಂಬಿ ಬೆಳೆಸಿದರು. ಆದಿಯಿಂದ ಹಿಂದ್ ಆದಿ ಇಂದ ಹಿಂದೆ ಸರಿದವರು, ಆದಿ, ಇವತ್ತು ಇದೇ ಖುಷಿಗೆ ಪಾರ್ಟಿಯನ್ನು ಜೋರಾಗಿ ಮಾಡಬೇಕು. ಮಾವ, ಪಾರ್ಟಿನಾ? ಎಲ್ಲರನ್ನೂ ಕರೆದು ಪಾರ್ಟಿ ಮಾಡಲು ನಮಗೆ ಯಾರಿದ್ದಾರೆ ಹೇಳಿ? ನನಗೆ ನೀವು, ನಿಮಗೆ ನಾನು ಅಷ್ಟೇ ಇರುವುದು ಎಂದನು ಬೇಸರದಲ್ಲಿ. ಅಯ್ಯೋ ಪೆದ್ದ, ಎಲ್ಲರನ್ನೂ ಯಾವಾಗ ಕರೆಯುತ್ತೇನೆ ಅಂದೆ? ಹಾಗೆ ಕರೆಯಲು ನಮಗೆ ನಮ್ಮವರು ಎಂದು ಯಾರೂ ಇಲ್ಲ. ನಾನು ನೀನೇ ಇಬ್ಬರೇ ಪಾರ್ಟಿ ಮಾಡುವುದು ಎಂದು ನಕ್ಕರು. ಮಾವ, ಇಬ್ಬರೇ ಏನು ಪಾರ್ಟಿ ಮಾಡುವುದು? ಪಾರ್ಟಿ ಮಾಡಲು ಜನ ಹೆಚ್ಚಿರಬೇಕು. ಇಬ್ಬರೇ ಪಾರ್ಟಿ ಮಾಡಲು ತುಂಬ ಬೋರ್ ಎಂದನು ಬೇಸರದಲ್ಲಿ. ಯಾವ ಪಾರ್ಟಿ ಅಂತ ಕೇಳ್ತೀಯಲ್ಲೋ ಆದಿ, ಇದೇ ಇದ್ದೇ ಇದೆಯಲ್ಲ ಎಣ್ಣೆ ಪಾರ್ಟಿ ಎಂದು ಉಬ್ಬು ಹಾರಿಸಿ ನಕ್ಕರು. ಮಾವ, ಎಂದು ತನ್ನ ಮಾವನೆಡೆಗೆ ಕೋಪದಲ್ಲಿ ನೋಡಿದನು. ಏಯ್, ಯಾಕೋ ಕೋಪ ಮಾಡ್ಕೋತೀಯ ನೀನು? ಕುಡಿಯಲ್ಲ ಎಂದು ನನಗೆ ಗೊತ್ತು. ನೀನು ಕುಡಿಯೆಂದು ನಾನು ಬಲವಂತ ಮಾಡಲ್ಲ. ಜೆಂಟಲ್ ಮ್ಯಾನ್ ನೀನು, ನನ್ನ ಜೊತೆ ಕುಳಿತುಕೋ ಸಾಕು ಎಂದು ಕಣ್ಣು ಒಡೆದು ಹೇಳಿದರು. ವಯಸ್ಸಾದವರು ಮಕ್ಕಳ ಹಾಗೆ ಕೆಲವೊಮ್ಮೆ ಅವರ ಆಸೆಗಳಿಗೆ ನಾವು ತಲೆಬಾಗಲೇಬೇಕಾಗುತ್ತದೆ ಎಂದು ಯೋಚಿಸಿದವನು ತನ್ನ ಮಾವನ ಆಸೆಗೆ ಇಲ್ಲ ಎನ್ನಲಾಗದೆ ಸರಿ ಬನ್ನಿ ಎಂದು ದತ್ತಾತ್ರೇಯ ಅವರು ಕುಡಿಯಲೆಂದೇ ಪ್ರತ್ಯೇಕವಾಗಿ ಒಂದು ರೂಮಿನಲ್ಲಿ ಚಿಕ್ಕ ಬಾರ್ ಕೌಂಟರ್ ಮಾಡಿಕೊಂಡಿದ್ದರು. ಇಬ್ಬರೂ ಅಲ್ಲಿಗೆ ಹೋಗಿದ್ದರು. ಅಷ್ಟಾಗಿ ಆ ಕೋಣೆ ಒಳಗಡೆ ತಾನಾಗಿಯೇ ಹೋಗುವುದಿಲ್ಲ, ತನ್ನ ಮಾವನನ್ನು ಕರೆದುಕೊಂಡು ಬರಲು ಮಾತ್ರ ಹೋಗುವುದು. ಅಲ್ಲಿ ಒಂದು ಪುಟ್ಟ ಟೇಬಲ್, ಅದಕ್ಕೆ ಎರಡು ಕುರ್ಚಿಗಳು. ಒಂದು ಕುರ್ಚಿಯಲ್ಲಿ ದತ್ತಾತ್ರೇಯ ಅವರು ಕುಳಿತರು. ಆದಿ ನಿಂತಿರುವುದನ್ನು ನೋಡಿ, ಯಾಕೋ ನಿಂತಿದ್ದೀಯಾ, ಕುಳಿತುಕೋ ಎಂದು ಕುರ್ಚಿಯ ಕಡೆ ಕೈ ತೋರಿಸಿದರು. ಅವರ ಮಾತು ಕೇಳಿ ಇನ್ನೊಂದು ಕುರ್ಚಿಯಲ್ಲಿ ಆದಿ ಕುಳಿತಿದ್ದನು. ಒಂದು ಉದ್ದನೆಯ ಡ್ರಿಂಕ್ಸ್ ಬಾಟಲಿಯನ್ನು ಟೇಬಲ್ ಮೇಲೆ ಇರಿಸಿದವರು, ಈಗ ಬಂದೆ ಇರು ಎಂದು ಹೊರಗೋಡಿದರು. ಮಾವ, ಈಗ ಎಲ್ಲಿಗೆ ಹೋಗುತ್ತಿದ್ದೀರಾ ಎಂದು ಆದಿ ಕೇಳಿದರೂ ಸಹ ಬಂದೇ ಇರೋ ಎಂದುಕೊಂಡು ಹೊರಗೆ ಹೋಗಿದ್ದರು. ಅಡುಗೆ ಮನೆಗೆ ಬಂದಿದ್ದವರು ತಾವೇ ತಮ್ಮ ಕೈಯಾರೆ ಮಾಡಿ ಇರಿಸಿದ್ದ ಬಾಳೆಕಾಯಿ ಚಿಪ್ಸನ್ನು ಒಂದು ಪ್ಲೇಟಿಗೆ ಹಾಕಿಕೊಂಡು ಫ್ರಿಡ್ಜಲ್ಲಿ ಇರಿಸಿದ ಒಂದು ಕೂಲ್ ಡ್ರಿಂಕ್ಸ್ ತೆಗೆದುಕೊಂಡವರು ಮರಳಿ ಆ ಕೋಣೆಗೆ ಬಂದಿದ್ದರು. ತಗೋ, ನೀನು ಈ ಕೂಲ್ ಡ್ರಿಂಕ್ಸ್ ಕುಡಿದು ಈ ಚಿಪ್ಸ್ ತಿನ್ನು, ನಾನು ನನ್ನ ಕೂಲ್ ಡ್ರಿಂಕ್ಸ್ ಕುಡಿಯುತ್ತೇನೆ ಎಂದು ನಗುತ್ತಲೇ ಬಾಟಲಿಯನ್ನು ಓಪನ್ ಮಾಡಿ ಲೋಟಕ್ಕೆ ಸ್ವಲ್ಪವೇ ಸ್ವಲ್ಪ ಡ್ರಿಂಕ್ಸ್ ಹಾಕಿದ್ದರು. ಅದಕ್ಕೆ ಸ್ವಲ್ಪ ನೀರು ಹಾಕಿಕೊಂಡು ಒಂದೇ ಸಲ ಕುಡಿದವರು ಆದಿಯ ಮುಂದೆ ಇದ್ದ ಚಿಪ್ಸ್ ತೆಗೆದು ಬಾಯಿಗೆ ಹಾಕಿಕೊಂಡಿದ್ದರು. ಮಾವ, ಅದು ಕೂಲ್ ಡ್ರಿಂಕ್ಸ್ ಅಲ್ಲ, ಫೋಟೋ ಡ್ರಿಂಕ್ಸ್ ಎಂದು ತನ್ನ ಮಾವನನ್ನು ನೋಡಿ ಮುಗುಳು ನಕ್ಕು ಹೇಳುತ್ತಾ ತಾನು ಜ್ಯೂಸ್ ಕುಡಿಯುವುದರಲ್ಲಿ ಮುಂದಾದನು. ನನಗೆ ಗೊತ್ತಿಲ್ಲವೇನೋ, ನೀನು ಕೂಲ್ ಡ್ರಿಂಕ್ಸ್ ಕುಡಿಯುತ್ತಿದ್ದೀಯಲ್ಲ, ಅದಕ್ಕೆ ನಾನು ಹಾಗೆ ಹೇಳಿದೆ ಎಂದರು. ಮಾವ, ನಾನು ಮುಂದಿನ ತಿಂಗಳ ಟ್ರೈನಿಂಗ್ಗೆ ಹೋಗಬೇಕು ಎಂದನು. ಹೌದಾ ಆದಿ, ಇಷ್ಟು ಬೇಗ ಹೋಗ್ಬೇಕಾ? ಹೋಗಲಿ ಬಿಡು, ನೀನು ಟ್ರೈನಿಂಗ್ ಹೋಗಿ ಬಾ ಎಂದರು. ಮಾವ, ನಾನು ಟ್ರೈನಿಂಗ್ಗೆ ಹೋದರೆ ನೀವು ಒಬ್ಬರೇ ಆಗುತ್ತೀರಾ? ನನಗೆ ಈಗ ನಿಮ್ಮದೇ ಯೋಚನೆ ಆಗಿದೆ, ಏನು ಮಾಡುವುದು ಎಂದನು. ಯಾಕೋ ಹಾಗೆ ಹೇಳ್ತೀಯ ಆದಿ, ನಾನೆಲ್ಲಿ ಒಬ್ಬನೇ ಇರ್ತೀನಿ? ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಶಾಲೆಯ ಮಕ್ಕಳ ಜೊತೆ ಇರ್ತೀನಿ. ಸಂಜೆ ಮೇಲೆ ಬಂದು ಅಡಿಗೆ ಮಾಡಿಕೊಂಡು ಇದ್ದೇ ಇದೆಯಲ್ಲ ನನ್ನ ಪಾರ್ಟ್ನರ್ ಇದು ಎಂದು ಎಣ್ಣೆ ಬಾಟಲಿಯನ್ನು ತೋರಿಸುತ್ತಾ ಹೇಳಿದರು. ಹಾಗಲ್ಲ ಮಾವ, ಇತ್ತೀಚೆಗೆ ನಿಮಗೆ ಬಿ ಪಿ ವೇರಿಯೇಷನ್ ಆಗುತ್ತಿರುತ್ತದೆ. ಮನೆಯಲ್ಲಿ ಒಬ್ಬರೇ ಬೇರೆ ಇರ್ತೀರ, ಅದೇ ನನಗೆ ಭಯವಾಗುತ್ತಿದೆ. ನೀನು ಭಯಪಡುವಂಥದ್ದು ಏನೂ ಆಗುವುದಿಲ್ಲ ಆದಿ, ನೀನು ಧೈರ್ಯವಾಗಿ ಟ್ರೈನಿಂಗ್ಗೆ ಹೋಗಿ ಬಾ ಎಂದು ಆದಿಗೆ ಧೈರ್ಯ ತುಂಬಿದರು. ದತ್ತಾತ್ರೇಯ ಅವರು ಧೈರ್ಯ ಹೇಳಿದಷ್ಟು ಸುಲಭವಾಗಿರಲಿಲ್ಲ ಆದಿಗೆ ಅವರನ್ನು ಬಿಟ್ಟು ಒಬ್ಬನೇ ಹೋಗಲು. ಅವನ ಮನಸ್ಸು ಕಡಾಖಂಡಿತವಾಗಿ ನಿರಾಕರಿಸಿಬಿಟ್ಟಿತು. ಇಲ್ಲ ಮಾವ, ನನ್ನ ಮನಸ್ಸು ಒಪ್ಪುವುದಿಲ್ಲ. ಅದಕ್ಕೆ ನಾನು ಒಂದು ನಿರ್ಧಾರ ಮಾಡಿದ್ದೀನಿ ಎಂದನು. ಏನು ಯೋಚನೆ ಮಾಡಿದ್ದೀಯಾ? ನನ್ನನ್ನು ನೋಡಿಕೊಳ್ಳಲು ಯಾರನ್ನಾದರೂ ಕೆಲಸಕ್ಕೆ ಇಟ್ಟು ಹೋಗ್ತೀಯಾ ಎಂದು ನಕ್ಕರು. ಆ ರೀತಿ ಕೆಲಸಗಾರರ ಮೇಲೆ ನನಗೆ ನಂಬಿಕೆ ಇಲ್ಲ ಮಾವ. ಹಾಗೆ ಬಿಟ್ಟು ಹೋದರೂ ನನಗೆ ಅಲ್ಲಿ ನೆಮ್ಮದಿ ಇರುವುದಿಲ್ಲ. ಅದಕ್ಕೆ ನಿಮ್ಮನ್ನು ಯಾವುದಾದರೂ ಆಶ್ರಮದಲ್ಲಿ ಅವರ ಜೊತೆ ಮಾತನಾಡಿ ಬಿಟ್ಟು ಹೋಗೋಣ ಎಂದು ಯೋಚಿಸಿದ್ದೇನೆ. ನೀವು ಅಲ್ಲಿಂದಲೇ ಶಾಲೆಗೆ ಹೋಗಿ ಮತ್ತೆ ಶಾಲೆಯಿಂದ ಅಲ್ಲಿಗೆ ಬಂದು ರಾತ್ರಿ ಉಳಿದುಕೊಳ್ಳಬಹುದು. ಅಲ್ಲಿ ಹೆಚ್ಚಿಗೆ ಜನ ಇರುತ್ತಾರೆ. ನಿಮಗೆ ಸೇಫೆಸ್ಟ್ ಜಾಗ ಎಂದರೆ ಅದೊಂದೇ ಎಂದು ನನಗನಿಸುತ್ತಿದೆ. ಅದಕ್ಕೆ ಈ ಯೋಚನೆ ಮಾಡಿದೆ ಮಾವ ಎಂದನು. ಆದಿಯ ಮಾತು ಕೇಳಿ ಆಶ್ಚರ್ಯವಾಯಿತು ದತ್ತಾತ್ರೇಯ ಅವರಿಗೆ. ಏನು, ಆಶ್ರಮದಲ್ಲಿರುವುದಾ? ಅದೆಲ್ಲ ನನ್ನಿಂದ ಆಗುವುದಿಲ್ಲ ಆದಿ. ನಾನು ತುಂಬ ವರ್ಷಗಳಿಂದಲೂ ಒಂಟಿಯಾಗಿ ಇದ್ದೇನೆ. ಈಗ ಅಲ್ಲಿ ಹೋಗಿ ನೀನು ಬರೋವರೆಗೂ ಅಲ್ಲಿರುವವರಿಗೆ ಹೊಂದಿಕೊಳ್ಳಲು ನನ್ನಿಂದ ಆಗುವುದಿಲ್ಲ. ನಾನಂತೂ ಆಶ್ರಮಕ್ಕೆ ಹೋಗುವುದಿಲ್ಲ. ನೀನು ಹೆದರಿಕೊಳ್ಳುವಂಥದ್ದು ಏನೂ ಆಗುವುದಿಲ್ಲ. ಪ್ರತಿದಿನ ನಿನಗೆ ಕಾಲ್ ಮಾಡುತ್ತಲೇ ಇರುತ್ತೇನೆ. ಹಾಗೇನಾದರೂ ನನಗೆ ಸಮಸ್ಯೆ ಆದರೆ ಮುಚ್ಚುಮರೆ ಇಲ್ಲದೆ ನಿನಗೆ ಹೇಳುತ್ತೇನೆ. ಪ್ಲೀಸ್ ಆದಿ, ಆದರೆ ಆಶ್ರಮದಲ್ಲಿ ಇರುವಂತ ಮಾತ್ರ ಹೇಳ್ಬೇಡ. ಈ ಮನೆಯನ್ನು ಬಿಟ್ಟು ಬೇರೆ ಕಡೆ ಇರಲು ಆಗುವುದಿಲ್ಲ ನನಗೆ ಎಂದು ಬೇಸರದಲ್ಲಿಯೇ ಹೇಳಿದರು. ತನ್ನ ಮಾವ ಆಶ್ರಮದಲ್ಲಿ ಇರಲು ಒಪ್ಪದೇ ಇದ್ದಿದ್ದನ್ನು ನೋಡಿ ಇನ್ನೂ ಚಿಂತೆ ಹತ್ತಿತು ಅವನಿಗೆ. ದಾರಿಯಲ್ಲಿ ನಡೆದು ಹೋಗುವವರೆಗೆ ಒಂದು ಕೋಳಿ ತನ್ನ ಹತ್ತು ಮರಿಗಳ ಜೊತೆ ಮೇವು ತಿನ್ನುತ್ತಿರುವುದನ್ನು ನೋಡಿದಳು. ಆ ದೃಶ್ಯವನ್ನು ನೋಡಿ ಮುಂದೆ ಹೆಜ್ಜೆ ಇರಿಸದೆ ಹಾಗೆಯೇ ನಿಂತು ಬಿಟ್ಟಳು. ಆ ಕೋಳಿ ಮರಿಗಳು ಹುಟ್ಟಿ ಹದಿನೈದು ದಿನ ಆಗಿರಬಹುದೇನೋ ಅಷ್ಟೆ. ತುಂಬ ಸಣ್ಣ ಮರಿಗಳು ಅವು ಎಂದು ಆ ಮರಿಗಳನ್ನು ನೋಡಿದರೆ ತಿಳಿಯುತ್ತಿತ್ತು. ಆ ಕೋಳಿಯ ಒಡತಿ ಒಂದೆಡೆ ಕೋಳಿ ತಿನ್ನಲಿ ಎಂದು ಅಕ್ಕಿಯನ್ನು ಹಾಕಿದ್ದಳು. ಆ ಮರಿಗಳಿಗೆ ಅಕ್ಕಿ ಕಾಳುಗಳನ್ನು ತಿನ್ನಲು ಆಗುವುದಿಲ್ಲ ಎಂದು ಆ ತಾಯಿ ಕೋಳಿ ಆ ಅಕ್ಕಿಯನ್ನು ತನ್ನ ಕೊಕ್ಕಿನಿಂದ ಚೂರು ಚೂರು ಮಾಡಿ ಮರಿಗಳಿಗೆ ನುಚ್ಚು ಮಾಡಿ ತಿನ್ನಲು ಸಹಾಯವಾಗುವಂತೆ ಮಾಡುತ್ತಿತ್ತು. ಆ ದೃಶ್ಯ ನೋಡುತ್ತಿದ್ದ ಹಾಗೆ ಇವಳ ಒಡಲಿನಲ್ಲಿ ಸಂಕಟ ಶುರುವಾಯಿತು. ಆ ಕೋಳಿಗೆ ತನ್ನ ಮರಿಗಳ ಮೇಲೆ ಇರುವ ಪ್ರೀತಿ ನಿನಗೆ ನಿನ್ನ ಮಗಳ ಮೇಲೆ ಇಲ್ಲದೆ ಹೋಯಿತಲ್ಲ ನೋಡು. ಆ ಕೋಳಿ ತನ್ನ ಮರಿಗಳು ಅಕ್ಕಿ ಕಾಳುಗಳನ್ನು ತಿನ್ನಲು ಆಗುವುದಿಲ್ಲ ಎಂದು ಕೊಕ್ಕಿನ ಮೂಲಕ ಅದನ್ನು ನುಚ್ಚು ಮಾಡಿ ತನ್ನ ಮರಿಗಳಿಗೆ ತಿನ್ನಲು ಕೊಡುತ್ತಿದೆ.
ಇದೇ ಅಲ್ಲವಾ ತಾಯಿ ಪ್ರೀತಿ ವಾತ್ಸಲ್ಯ? ಆದರೆ ತಾಯಿ ಎಂಬ ಪದಕ್ಕೆ ಅನರ್ಹಳು ನೀನು. ಸ್ವಾರ್ಥ ಇಲ್ಲದೆ ಇರುವ ಜೀವ ಎಂದರೆ ಅದು ತಾಯಿ ಎಂದು ಹೇಳುತ್ತಾರೆ. ಆದರೆ ನಿನ್ನಲ್ಲಿ ಬರೀ ಸ್ವಾರ್ಥವೇ ತುಂಬು ತುಂಬಿ ಹೋಗಿದೆ. ಹೆತ್ತ ಮಗಳಿಗಿಂತ ನಿನಗೆ ನಿನ್ನ ಖುಷಿಯೇ ಹೆಚ್ಚಾಯಿತು. ಇಡೀ ಪ್ರಪಂಚದ ಕೆಟ್ಟ ತಾಯಿ ನೀನು. ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನನ್ನು ಬಲಿಪಶು ಮಾಡಿ ಹೋಗಿದ್ದೀಯಾ ಎಂದು ಮತ್ತೊಮ್ಮೆ ತಾಯಿಯನ್ನು ಬೈದುಕೊಂಡವಳು ಅಲ್ಲಿಂದ ಹೊರಟಿದ್ದಳು. ಧೃತಿಗೆ ಆಗಲೇ ಕಾಲೇಜು ಮುಗಿದಿತ್ತು. ಅಂದು ತನ್ನ ಸ್ನೇಹಿತೆ ಚರಿತಾಳನ್ನು ಮಾತನಾಡಿಸಿಕೊಂಡು ಹೋಗಲು ಬಂದಿದ್ದಳು. ಚರಿತಾ, ನಾನು ಮುಂದಿನ ತಿಂಗಳೇ ಬೆಂಗಳೂರಿಗೆ ಹೋಗಿ ಕಾಲೇಜಿಗೆ ಅಡ್ಮಿಷನ್ ಮಾಡಿ ಬರೋಣ ಎಂದುಕೊಂಡಿದ್ದೇನೆ. ಆದರೆ ಹಾಸ್ಟೆಲ್ನಲ್ಲಿ ಇರುವುದಾ ಇಲ್ಲ ಪಿ ಜಿಯಲ್ಲಿ ಇರುವುದಾ ಎಂದು ತಿಳಿಯುತ್ತಿಲ್ಲ ಕಣೆ ಎಂದಳು. ಧೃತಿ, ನೀನು ಅಲ್ಲಿಗೆ ಓದಲು ಹೋಗಿದ್ ಹೋಗದಿದ್ದರೆ ನಾನು ತುಂಬ ಖುಷಿ ಪಡುತ್ತಿದ್ದೆ. ಆದರೆ ನೀನು ನಿನ್ನ ತಾಯಿಯನ್ನು ಹುಡುಕಲು ಹೋಗುತ್ತೀನಿ ಎಂದು ಹೇಳುತ್ತಿದ್ದೀಯ. ನನಗೆ ಯಾಕೋ ತುಂಬ ಭಯವಾಗುತ್ತಿದೆ ಕಣೆ ಎಂದು ತನ್ನ ಭಯವನ್ನು ಹೊರಹಾಕಿದಳು. ಭಯ ಯಾಕೆ ಚರಿತಾ? ನಿನಗೆ ಗೊತ್ತಲ್ಲ, ನಾನೊಮ್ಮೆ ನಿರ್ಧಾರ ಮಾಡಿದರೆ ಅದರಿಂದ ಹಿಂದೆ ಸರಿಯುವುದಿಲ್ಲ ಎಂದು. ಖಂಡಿತ ನನ್ನ ಓದು ಮುಗಿಯುವುದರೊಳಗೆ ಅವರನ್ನು ಹುಡುಕುತ್ತೇನೆ ಎಂದಳು. ಧೃತಿ, ಬೆಂಗಳೂರನ್ನೇನೋ ನಮ್ಮ ಹಾಸನ ಎಂದು ತಿಳಿದಿದ್ದೀಯಾ? ಹಾಸನದ ಇಪ್ಪತ್ತರಷ್ಟು ದೊಡ್ಡ ಊರು ಅದು. ಅಲ್ಲಿ ಅವರನ್ನು ಎಲ್ಲಿ ಅಂತ ಹುಡುಕುತ್ತೀಯಾ? ಹೇಗೆ ಹುಡುಕುತ್ತೀಯಾ? ಅಲ್ಲಿ ಅಡ್ರೆಸ್ ಇದ್ದರೆ ಹುಡುಕುವುದು ಕಷ್ಟ. ಅಂಥದ್ದರಲ್ಲಿ ನಿನಗೆ ಅವರು ಯಾರು, ಹೇಗಿದ್ದಾರೆ ಎನ್ನುವುದೇ ತಿಳಿದಿಲ್ಲ. ಹಾಗಿದ್ದಾಗ ಅವರನ್ನು ಹೇಗೆ ಹುಡುಕುತ್ತೀಯಾ ಎಂದಳು. ಅಸಲಿಗೆ ಧೃತಿ ಒಂದು ಬಾರಿಯೂ ಅವಳ ತಾಯಿಯ ಫೋಟೋವನ್ನೇ ನೋಡಿಲ್ಲ. ನನಗೂ ಗೊತ್ತಿಲ್ಲ ಚರಿತಾ, ಆದರೆ ನನ್ನ ಜೊತೆ ನನ್ನ ರಾಮ ಇದ್ದಾನೆ. ಅವನ ಮೇಲಿನ ನಂಬಿಕೆಯಿಂದ ಈ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಮೊದಲು ಹೋಗಿ ಕಾಲೇಜಿಗೆ ಅಡ್ಮಿಷನ್ ಆಗಿ ಬರ್ತೀನಿ. ಆಮೇಲೆ ನನ್ನ ಅಜ್ಜಿ ಊರಿಗೆ ಹೋಗಿ ಅವರ ಬಗ್ಗೆ, ಅವರು ಮೊದಲು ಪ್ರೀತಿಸುತ್ತಿದ್ದವರ ಬಗ್ಗೆ ಏನಾದರೂ ಮಾಹಿತಿ ದೊರೆಯುವುದಾ ನೋಡ್ತೀನಿ. ಆಗ ನನಗೆ ಸಹಾಯವಾಗಬಹುದು ಎಂದಳು. ನಾನು ಎಷ್ಟು ಹೇಳಿದರೂ ನೀನು ನನ್ನ ಮಾತನ್ನು ಕೇಳುವುದಿಲ್ಲ. ನೀನು ಮಾಡಲು ಹೊರಟಿರುವ ಕೆಲಸಕ್ಕೆ ನಿನಗೆ ಜಯವಾಗಲಿ ಎಂದು ಅಷ್ಟೇ ಹೇಳಬಲ್ಲೆ. ಹುಷಾರಾಗಿ ಇರು, ನನಗೆ ಪ್ರತಿದಿನ ಕಾಲ್ ಮಾಡು ಎಂದವಳು. ಹಾ, ಮರೆತಿದ್ದೆ ನೋಡು, ಪಿ ಜಿಯಲ್ಲಿ ನನ್ನ ದೂರದ ಸಂಬಂಧಿಯೊಬ್ಬಳು ಇದ್ದಾಳೆ, ನೀತಾ ಅಂತ. ಅವಳ ಪಿ ಜಿಯ ಅಡ್ರೆಸ್ ಕೊಡ್ತೀನಿ. ನೀನು ಹೇಳಿದ ಕಾಲೇಜ್ಗೆ ಆ ಪಿ ಜಿ ಹತ್ತಿರವಾಗ.